ಸೊ ಗೈಸ್, ಇದು ಇಳಕಲ್ ಕಸೋಟಿ ಅಂತ್ರಿ. ಇದು ಪ್ರೈಸ್ ಬಂದ್ ಸ್ಟಾರ್ಟಿಂಗ್ ಪ್ರೈಸ್ ಏನಾಕೈತ್ರಿ?
ಸ್ಟಾರ್ಟಿಂಗ್ ಪ್ರೈಸು ಐನೂರ ಐವತ್ತು ರೀ. ಇದು ಫೋರ್ ಏಯ್ಟಿ ರೀ.
ಸಿಕ್ಸ್ ಪಾಯಿಂಟ್ ಟೂ ಮೀಟರ್ ಐತೆ ನೋಡ್ರಿ, ವಿತ್ ಬ್ಲೌಸ್ ನೋಡ್ರಿ. ಈ ಥರ ಡಿಸೈನ್ ಇರ್ತೈತ್ರಿ. ಇದು ಓನ್ಲಿ ಫೋರ್ ಹಂಡ್ರೆಡ್ ನೋಡ್ರಿ. ನಿಮ್ಗೆ ಎಲ್ಲೂ ಸಿಗೋದಿಲ್ಲ, ಇವ್ರ ಕಡೆ ಸಿಗ್ತೈತಿ. ಇದು ಜರಿ ಬ್ರಾಕೆಟ್ ನೋಡ್ರಿ. ಒಂದು ಸೈಡ್ ದೊಡ್ಡದ, ಈಗ ತೋರ್ಸಿನ್ರಲ್ಲ ಆಗಲೇ ಸೇಮ್ ಅದ ಪ್ಯಾಟರ್ನ್ ಐತ್ರಿ ಇದು. ಈ ಥರ ಡಿಸೈನ್ ಐತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಕಸೋಟಿ ಸಾಡಿ ನೋಡ್ರಿ ಇವ.
ಇದು ಧಾರವಾಡ ಕಾಟನ್ ರೀ. ಇದು ಮಲೈ ಸಿಲ್ಕ್.
ಇವು ಟೆಂಪಲ್ ಒಳಗೆ ಕಸೋಟಿ ಅದಾವ ನೋಡ್ರಿ ಇವು.
ಇದು
ನೋಡ್ರಿ ಫ್ರೆಂಡ್ಸ್, ಇದು ಕೇರಳ ಕಾಟನ್ ನೋಡ್ರಿ, ಎಷ್ಟು ಚಂದ ಅದಾವ್ರಿ ಸೀರೆ.
ಇದ್ರ ಇದ್ರೊಳಗೆ ಪ್ಲೇನು ಬೇಕಾದ್ರೂ ಸಿಗ್ತಾವ್ರಿ.
ಹಾಂ, ಇದು ಕಸೋಟಿ ನೋಡ್ರಿ.
ನೆಕ್ಸ್ಟ್ ನಮ್ಮ ಮೇನ್ ವರ್ಕು ಇದ್ರಿ ಟಾಪ್, ಓನ್ಲಿ ಟಾಪ್ ಮಾಡ್ತಾವ್ರಿ. ಇದು ಕಸೂತಿಯಲ್ಲಿ ಇದು ಬಂದು ಫುಲ್ ಸೆಟ್ ಬರ್ತಾವ್ರಿ.
ಹಾಂ, ಇದು ಫುಲ್ ಸೆಟ್ ಬರ್ತಾವೇನ್ರಿ?
ಇದು ದುಪ್ಪಟ್ಟ ರೀ.
ಹಾಂ ಹಾಂ
ಇದು ಐದು ಮೀಟರ್ ಇರ್ತದ್ರಿ. ಇದರಲ್ಲಿ ಸಲ್ವಾರು ಟಾಪು ಎರಡು ರೀ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಇದು ದುಪ್ಪಟ್ಟ ರೀ.
ಈ ಮೂರು ಕ್ವಾಲಿಟಿ ಓನ್ಲಿ ಟಾಪ್ ನೋಡ್ರಿ ಇವು.
ಹ್ಮ್ ಇದು ಫುಲ್ ಸೆಟ್ ರೀ.
ಮತ್ತು ಇದ್ರಾಗ ಬಂದ್ರೆ ಇದ್ರಾಗ ಕಾಂಬೋ ಫುಲ್ ಸೆಟ್ ಬರ್ತದ್ರಿ.
ಹಾ, ಕಾಂಬೋ ಮೂರು ತ್ರೀ ಪೀಸ್ ರೀ. ಇದು ಭಾಗಲ್ಪುರಿ ವರ್ಕ್ ಅಂತ ಬರ್ತದ್ರಿ.
ಯಾವ ವರ್ಕ್ ರೀ ಇದು?
ಇದು
ಬಾಗಲ್ಪುರಿ ವರ್ಕ್ ಐತ್ರಿ ಇದು. ಪೂರಾ ಸಾಡಿ ಐತ್ರಿ.
ಎಲ್ಲ ವಿವಿಂಗ್ ಐತ್ರಿ, ಪ್ರಿಂಟ್ ಅಲ್ರಿ ಇದು, ವಿವಿಂಗ್.
ಹಾಂ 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 ಇದೆಲ್ಲ ತಯಾರು ಮಾಡಿದೈತ್ರಿ. ಅಂದ್ರೆ ಮಗ್ಗದಾಗ ರೆಡಿ ಆಕೈತ್ರಿ ಇದು.
ಹಾ, ಮಗ್ಗದೊಳಗ ಆಗಿದ್ರಿ.
ಇದೇನು ಪೇಂಟ್ ಇಲ್ಲ, ಏನಿಲ್ಲ ಏನಿಲ್ಲ, ಎಂಬ್ರಾಯ್ಡ್ರಿ ಇಲ್ಲ, ಏನಿಲ್ಲ.
ಹಾ, ಏನಿಲ್ಲ, ವಿವಿಂಗ್ ರೀ, ವಿವಿಂಗ್ ವಿವಿಂಗ್ ರೀ, ವಿವಿಂಗ್ ಇದೆ ರೀ.
ಹಾಂ, ವಿವಿಂಗ್ ಐತ್ರಿ ಇದು ಪೂರಾ ನೋಡ್ರಿ ಇದು. ಹಾಯ್ ಹಲೋ ನಮಸ್ಕಾರ, ಹೇಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೇನೆ. ಸೊ ಫ್ರೆಂಡ್ಸ್, ಹೋದ ವೀಕ್ ಒಳಗೆ ಒಂದು ವಿಡಿಯೋ ಬಿಟ್ಟಿದ್ನಿ ರೀ ನಾನು. ಆ ವಿಡಿಯೋಗೆ ನೀವೆಲ್ಲರೂ ಭಾಳ ಪ್ರೀತಿ ಕೊಟ್ರಿ, ಅದು ಸ್ವಲ್ಪ ವೈರಲ್ ಆಗೈತ್ರಿ. ಸೊ ಅದ್ರಗೋಸ್ಕರ ಈಗ ನಾ ಅದ ವಿಡಿಯೋ ಕಂಟಿನ್ಯೂ ಮಾಡತ್ತೇನೆ ರೀ. ಅಂದ್ರೆ ನಾ ಸೀರೆ ರೆಡಿ ಮಾಡೋದಂತ, ಸೀರೆ ಹೆಂಗೆ ರೆಡಿ ಆಕೈತಿ ಅದನ್ನು ತೋರಿಸಿದ್ದೇನೆ ರೀ ಅದ್ರೊಳಗೆ. ಈಗ ಆ ಸೀರೆ ಹೋಲ್ಸೇಲ್ ಒಳಗೆ ನೀವು ಹೆಂಗೆ ತೊಗೋಬೇಕು ಅದನ್ನು ಹೇಳ್ಕೊಡ್ತೇನೆ ರೀ. ಮತ್ತು ನಿಮ್ಗೆ ಸೀರೆನೂ ತೋರಿಸ್ತೇನೆ ರೀ, ಯಾವ್ಯಾವ ಅದಾವು, ಹೆಂಗೆ ಹೆಂಗೆ ಅದಾವು, ಯಾವ ಡಿಸೈನ್ ಅದಾವು ಎಲ್ಲ ತೋರಿಸ್ತೇನೆ ರೀ. ಮತ್ತು ನಿಮಗೆ ಹೋಲ್ಸೇಲ್ ಒಳಗೆ ಸಿಗ್ತೈತೆ, ಅದು ಇಂಪಾರ್ಟೆಂಟ್ ಐತ್ರಿ ಇಲ್ಲೇ. ಸೊ ಅದ್ರಗೋಸ್ಕರ ಈ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಮತ್ತು ನೀವು ನಿಮ್ಮ ಪ್ರೀತಿ ಹಿಂಗೆ ಸಿಗ್ತಾ ಇರಲಿ ಅಂತ ನಾ ಬೇಡ್ಕೊಳತ್ತೇನೆ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದಕ್ಕೆ ಮಾತ್ರ ಮರಿಬೇಡ್ರಿ, ಯಾಕಂದ್ರೆ ನೀವು ಹಿಂಗೆ ಬೆಂಬಲ ಕೊಟ್ಟಾಗ ನಾವು ಮುಂದಿನ ವಿಡಿಯೋ ಮಾಡ್ತೇವೆ ರೀ. ಚಲೋ ಚಲೋ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾ ಕೇಳ್ಕೊತೇನೆ. ಸೊ ಫ್ರೆಂಡ್ಸ್, ಈಗ ಭಾಳ ತಡ ಮಾಡೋದು, ಡೈರೆಕ್ಟ್ ನಿಮಗೆ ಆ ವಿಡಿಯೋ ತೋರಿಸ್ತೇನೆ ರೀ. ಎಲ್ಲ ನೋಡ್ರಿ, ಸೀರೆ ನೋಡ್ರಿ, ಮತ್ತು ನೀವು ಆರ್ಡರ್ ಮಾಡಿರಿ. ಓಕೆ. ಸೊ ಗೈಸ್, ಈಗ ನಮ್ಮ ಒಡವೆ ಒಳಗೆ ಈ ಸೀರೆ ರೆಡಿ ಆಗ್ತಾವ್ರಿ. ಹೋಲ್ಸೇಲ್ ಒಳಗೆ ಈ ಸೀರೆ ಸಿಗ್ತಾವು. ಇದು ಆಫೀಸ್ ರೂಮ್ ಐತ್ರಿ. ಇಲ್ಲೇ ಎಲ್ಲ ಸೀರೆ ಅದಾವ ನೋಡ್ರಿ. ಇವ್ರ ಪೂರಾ ಫ್ಯಾಕ್ಟ್ರಿ ಇಲ್ಲೇ ಐತಿ. ಈ ಫ್ಯಾಕ್ಟ್ರಿ ಓನರ ಇವ್ರ. ಹಾಯ್ ಮಾಡ್ರಿ. ಇವ್ರ ನೋಡ್ರಿ ಓನರ. ಸೊ ನಾ ಈಗ ಇದೆಲ್ಲ ಸೀರೆ ತೋರಿಸ್ತೇನೆ ರೀ ನಿಮ್ಗೆ. ಮತ್ತು ಸೀರೆ ತೋರಿಸಾದ್ಮ್ಯಾಗ ಇವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಒಳಗೆ ಎಲ್ಲ ಕೊಡ್ತೇನೆ. ನೀವು ಕ್ವಾಂಟಿಟಿ ಒಳಗೆ ತೊಗೋದಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತು ಎಲ್ಲ ಹೇಳ್ತಾರೆ ಹೆಂಗೆ ಏನೇನು ರೇಟ್ ಅನ್ನೋದು. ನೀವು ಕಾಂಟ್ಯಾಕ್ಟ್ ಮಾಡ್ಕೇಸಿ ಅವ್ರು ನಿಮ್ಗೆ ಸೀರೆನೂ ತೋರಿಸ್ತಾರ. ಸೊ ನೀವು ಅಲ್ಲಿ ಡೀಲ್ ಮಾಡ್ಬೋದ್ರಿ. ನಾನು ನಿಮ್ಗೆ ತೋರಿಸ್ತೇನೆ ರೀ ಇಲ್ಲಿಂದ ಹೆಂಗೈತೆಲ್ಲ ಅನ್ನೋದು. ಯಾವ ಸೀರೆ ಇದು?
ಇದು ಇಳಕಲ್ ಕಸೂತಿ ರೀ.
ಇಳಕಲ್ ಕಸೋಟಿ.
ಕಸೂತಿ ರೀ.
ಸೊ ಗೈಸ್, ಇದು ಇಳಕಲ್ ಕಸೋಟಿ ಅಂತ್ರಿ. ಇದು ಪ್ರೈಸ್ ಬಂದ್ ಸ್ಟಾರ್ಟಿಂಗ್ ಪ್ರೈಸ್ ಏನಾಕೈತ್ರಿ?
ಸ್ಟಾರ್ಟಿಂಗ್ ಪ್ರೈಸು ಐನೂರ ಐವತ್ತು ರೀ ಇದು.
ಹಾಂ, ಸೊ ಗೈಸ್, ಈ ಸೀರೆ ನೋಡ್ರಿ, ಸ್ಟಾರ್ಟಿಂಗ್ ಪ್ರೈಸ್ ಐದುನೂರ ಐವತ್ತು ರೂಪಾಯಿ. ಹಿಂಗೆ ಡಿಸೈನ್ ಐತೆ ನೋಡ್ರಿ. ಮತ್ತು ಇದೆಲ್ಲ ಇವರೆಲ್ಲ ಎಂಬ್ರಾಯ್ಡ್
ಸೀರೆನು ನಮ್ದ ರೀ, ಎಂಬ್ರಾಯ್ಡ್ರಿ ಕಸೂತಿ ವರ್ಕು ನಮ್ದ ರೀ, ಎಲ್ಲ ನಮ್ದನ ರೀ.
ಹಾಂ ಹಾಂ ಇವರ ಸೀರೆನೂ ರೆಡಿ ಮಾಡ್ತಾರ್ರಿ ಮತ್ತು ವಿತ್ ಎಂಬ್ರಾಯ್ಡ್ರಿ ಮಾಡಿ ಡಿಸೈನ್ ನಿಮ್ಗೆ ಮಾಡ್ಕೊಡ್ತಾರ. ಈ ಥರ ಡಿಸೈನ್ ಡಿಸೈನ್ ಅದಾವ ನೋಡ್ರಿ. ಇದು ಬ್ಲ್ಯಾಕ್ ಕಲರ್ ಐತ್ರಿ, ಮಸ್ತ್ ಕಾಣತೈತೆ ನೋಡ್ರಿ ಅದು. ಸೊ ಗೈಸ್, ಇದು ನೀವು ನಾವು ಹೆಂಗೆ ಮುಂದೆ ಹೋಗ್ತಲ್ಲ ಹಂಗಂಗೆ ನಿಮ್ಗೆ ಪ್ರೈಸ್ ಎಲ್ಲ ಹೇಳ್ಕೊಂತ ಹೋಗ್ತೇವು. ನೀವು ನೋಡ್ರಿ. ಮತ್ತು ನಿಮ್ಗೆ ಏನಾರ ಇಷ್ಟ ಆದ್ರೆ ನಾ ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಹಾಕಿರ್ತೀನಿ, ನೀವು ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಈಗ ನೆಕ್ಸ್ಟ್ ರೀ,
ನೆಕ್ಸ್ಟ್ ಪಾಲಿಸ್ಟರ್ ಒಳಗೆ ಬರ್ತಾವ್ರಿ.
ಇವು ಪಾಲಿಸ್ಟರ್ ಸಾಡಿ ನೋಡ್ರಿ. ಈ ಥರದ ಪ್ರೈಸ್ ಎಷ್ಟು ಐತ್ರಿ ಸ್ಟಾರ್ಟಿಂಗ್?
ಯಾವ್ದ್ರಿ? ಇದು ಫೋರ್ ಏಯ್ಟಿ ರೀ.
ಇದು ಫೋರ್ ಏಯ್ಟಿ ರೀ.
ಹ್ಞೂ, with blouse six point two.
ಇದು ಸಿಕ್ಸ್ ಮೀಟರ್ ಐತ್ರಿ. ಹಾಂ, Six point two metre ಐತೆ ನೋಡ್ರಿ ವಿತ್ ಬ್ಲೌಸ್. ನೋಡ್ರಿ, ಈ ಥರ ಡಿಸೈನ್ ಇರ್ತೈತೆ ರೀ.
ಈ ಥರ ಬರ್ತದೆ. ಇದು ಪಲ್ಲು ಬರ್ತದ್ರಿ, ಇದು ಬ್ಲೌಸ್ ಈ ಕಡೆ ಬರ್ತದ್ರಿ.
ಹಾಂ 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 ನೆಕ್ಸ್ಟ್ ರೀ,
ಇದು ಮಸರಾಯಿ ಕಾಟನ್ ಅಂತ ಬರ್ತದ್ರಿ, ಬಿಗ್ ಬಾರ್ಡ್ರ್.
ಇದು ನೋಡ್ರಿ ಮಸ್ರಾಯಿ ಕಾಟನ್ ಅಂತ್ರಿ.
ಹಾಂ,
ಹಿಂಗೆ ಮಸ್ತ್ ಐತೆ ನೋಡ್ರಿ ಇದು. ಇದು ದೊಡ್ಡ ದಡಿ ಐತ್ರಿ ಒಂದು ಸೈಡ್, ಒಂದು ಸೈಡ್ ಸಣ್ಣ ದಡಿ ಐತ್ರಿ.
ಇದು ಓನ್ಲಿ ಫೋರ್ ಹಂಡ್ರೆಡ್ ರೀ.
ಇದು ಓನ್ಲಿ ಫೋರ್ ಹಂಡ್ರೆಡ್ ನೋಡ್ರಿ. ನಿಮ್ಗೆ ಎಲ್ಲೂ ಸಿಗೋದಿಲ್ಲ, ಇವ್ರ ಕಡೆ ಸಿಗ್ತೈತಿ ಹೋಲ್ಸೇಲ್ ಒಳಗೆ.
ಹ್ಞೂ
ಮತ್ತು ಮತ್ತು ಗಾಯ್ಸ್, ಇವರೆಲ್ಲ ಹೋಲ್ಸೇಲ್ ಒಳಗೆ ಮಾಡ್ತಾರೆ, ರಿಟೇಲ್ ಒಳಗೆ.
ಹ್ಞೂ ರೀ.
ಸೊ ನೀವು ನಿಮ್ಗೆ ಇಷ್ಟ ಆದ್ರೆ ಹಾಂ, ಇದು ಜರಿ ಬ್ರಾಕೆಟ್ ನೋಡ್ರಿ.
ಆಮೇಲೆ ಇವು ಜರಿ ಬ್ರಾಕೆಟ್ ಮಾಡ್ತಾವ್ರಿ.
ಒಂದು ಸೈಡ್ ದೊಡ್ಡದ ಈಗ ತೋರ್ಸಿನ್ರಲ್ಲ ಆಗಲೇ, ಸೇಮ್ ಅದ ಪ್ಯಾಟರ್ನ್ ಐತ್ರಿ ಇದು ನೋಡ್ರಿ. ಈ ಥರ ಕಲರ್ ಅದಾವ ನೋಡ್ರಿ, ಈ ಥರ ಡಿಸೈನ್ ಐತಿ ನೋಡ್ರಿ. ನೆಕ್ಸ್ಟ್ ಇದು ಜರಿನ ನೋಡ್ರಿ. ಅಸ್ ಅಷ್ಟೇ ಏನ ಬಾರ್ಡರ್ ಡಿಸೈನ್ ಬೇರೆ ಇರ್ತೈತ್ರಿ ಇದು. ಅದು ಇದು ಜರಿ ಜರಿನ ರೀ ಬ್ರ್ಯಾಕೆಟ್. ನೆಕ್ಸ್ಟ್
ಆಮೇಲೆ ನಮ್ದು ಮೇನ್ ವರ್ಕ್ ಅಂದ್ರೆ ಇವ್ರಿ, ಕಸೂತಿ ಮಾಡ್ತಾವ್ರಿ ನಾವು.
ಇದು ಕಸೋಟಿ ಏನ್ರಿ ಅದು
ಹ್ಞೂ ರೀ.
ನೋಡ್ರಿ ಫ್ರೆಂಡ್ಸ್, ಕಸೋಟಿ ಸಾಡಿ ನೋಡ್ರಿ ಇವ.
ಇದು ಧಾರವಾಡ ಕಾಟನ್ ರೀ, ಇದು ಮಲೈ ಸಿಲ್ಕ್. ಇದರಲ್ಲಿ ಇದು ಟೆಂಪಲ್ ಅಲ್ಲಿ ಕಸೂತಿ ಅದಾವ.
ಇವು ಟೆಂಪಲ್ ಒಳಗ ಕಸೋಟಿ ಅದಾವ ನೋಡ್ರಿ, ಎಷ್ಟು ಚಂದ ಅದಾವ್ರಿ.
ಇದು ಕೇರಳ ಕಾಟನ್ ಒಳಗೂ ವರ್ಕ್ ಮಾಡ್ತಾರೆ.
ಇದು ಕೇರಳ ಕಾಟನ್ ರೀ.
ಹ್ಞೂ ರೀ.
ನೋಡ್ರಿ ಫ್ರೆಂಡ್ಸ್, ಇದು ಕೇರಳ ಕಾಟನ್ ನೋಡ್ರಿ, ಎಷ್ಟು ಚಂದ ಅದಾವ್ರಿ ಸೀರೆ.
ಇದ್ರೊಳಗೆ ಪ್ಲೇನು ಸಿಗ್ತಾವ್ರಿ, ವರ್ಕು ಸಿಗ್ತಾವ್ರಿ.
ಹೊಸ ಒಂಥರ ಹೊಸ ಆ್ಯಂಟಿಕ್ ಡಿಸೈನ್ ಐತ್ರಿ ಇದು. ಮತ್ತು ಇದ್ರ ಮ್ಯಾಗ ಎಂಬ್ರಾಯ್ಡ್ರಿ ಎಲ್ಲ ಡಿಸೈನ್ ಐತ್ರಿ ನಿಮ್ಗೆ.
ಕಸೂತಿ ರೀ.
ಹಾಂ, ಇದು ಕಸೋಟಿ ನೋಡ್ರಿ.
ಇದ್ರೊಳಗೆ ಪ್ಲೇನು ಬೇಕಾದ್ರೂ ಸಿಗ್ತಾವ್ರಿ.
ಹಾಂ ಹಾಂ ಇದ್ರೊಳಗೆ ಪ್ಲೇನ್ ಬೇಕಾದ್ರೆ ಸಿಗ್ತಾವಂತ ನೋಡ್ರಿ, ಎಷ್ಟು ಚಂದ ಇದೆ. ನೆಕ್ಸ್ಟ್
ಆಮೇಲೆ ನೆಕ್ಸ್ಟ್ ನಮ್ಮ ಮೇನ್ ವರ್ಕು ಇದ್ರಿ ಟಾಪ್, ಓನ್ಲಿ ಟಾಪ್ ಮಾಡ್ತಾವ್ರಿ. ಇದು ಕಸೂತಿಯಲ್ಲಿ ಹಾಂ, ಬರೀ ಟಾಪ್ ರೀ ಇದು.
ಇದು ಟಾಪ್ ರೀ. ನೋಡ್ರಿ ಫ್ರೆಂಡ್ಸ್, ಇದು ಟಾಪ್ ಅಂತ್ರಿ.
ಇದು ಮಿಕ್ಸ್ ಕಾಟನು, ಪ್ಯೂರ್ ಕಾಟನು.
ನೀವು ಡ್ರೆಸ್ ಹೊಲ್ಕೋಬೋದು
ಇದು ಮಲೈ ಸಿಲ್ಕ್ ರೀ.
ನೋಡ್ರಿ ಗೈಸ್. ಈ ಮಲಾಯಿ ಸಿಲ್ಕ್ ಅಂದ್ರೆ ಶೈನಿಂಗ್ ಒಳಗೆ ಬರ್ತೈತ್ರಿ ಸ್ವಲ್ಪ. ಅಂದ್ರೆ ಹಿಂಗೆ ಸೈಡ್ನಿಂದ ಹಿಂಗೆ ನೋಡ್ರಿ, ಹಿಂಗೆ ಶೈನಿಂಗ್ ಒಳಗೆ ಬರ್ತೈತ್ರಿ ಸ್ವಲ್ಪ.
ಇದರಲ್ಲಿ
ಎಷ್ಟು ಮಸ್ತ್ ಮಸ್ತ್ ಅದಾವ ನೋಡ್ರಿ ಇವ್ ಕಡೆ. ಈ ಪ್ಯಾಟರ್ನ್ ಬೇರೆ ಐತ್ರಿ, ಈ ಪ್ಯಾಟರ್ನ್ ಬೇರೆ ಐತಿ ನೋಡ್ರಿ. ಈ ಸಿಲ್ಕ್ ಹಿಂಗೆ ಶೈನಿಂಗ್ ಹೊಡಿತೈತಿ. ಈ ಸ್ವಲ್ಪ ಪ್ಯಾಟರ್ನ್ ಬೇರೆ ಐತ್ರಿ. ಇದು ಅದ ಐತ್ರಿ ಪ್ಯಾಟರ್ನ್. ಮತ್ತು ಇದು ನಾರ್ಮಲ್ ಐತಿ.
ಇದು ಓನ್ಲಿ ಟಾಪ್ ಬರ್ತದ್ರಿ.
ಹಾಂ ಹಾಂ
ಇದ್ರೊಳಗಡೆ ಫುಲ್ ಫುಲ್ ಸೆಟ್ ಬರ್ತಾವ್ರಿ.
ಎದ್ರೊಳಗ್ರಿ ಇದ್ರ ಫುಲ್ ಸೆಟ್ ಬರ್ತಾವ್ರಿ.
ಇದು ಓನ್ಲಿ ಟಾಪ್ ಇದೆ ರೀ ಈಗ.
ಹಾಂ ಹಾಂ ಹಾಂ
ಇದು ಬಂದು ಫುಲ್ ಸೆಟ್ ಬರ್ತಾವ್ರಿ.
ಇದು ಫುಲ್ ಸೆಟ್ ಬರ್ತಾವೇನ್ರಿ?
ಇದು ದುಪ್ಪಟ್ಟ ರೀ.
ಹಾಂ ಹಾಂ
ಇದು ಐದು ಮೀಟರ್ ಇರ್ತದ್ರಿ. ಇದರಲ್ಲಿ ಸಲ್ವಾರು ಟಾಪು ಎರಡು ರೀ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಇದು ದುಪ್ಪಟ್ಟ ರೀ.
ಈ ಸಲ್ವಾರ್ ಟಾಪ್ ಇದು ಫುಲ್ ಸೆಟ್ ಬರ್ತೈತ್ರಿ.
ಹ್ಮ್ ಇದು ಫುಲ್ ಸೆಟ್ ಒಳಗ್ರಿ. ಹ್ಞೂ ರೀ, ಹ್ಞೂ ರೀ,
ಇದು ದುಪ್ಪಟ್ಟನು ಬರ್ತೈತ್ರಿ ಹತ್ರ ಕೂಡ. ನೋಡ್ರಿ ಹೆಂಗದ.
ಮೂರು ಕ್ವಾಲಿಟಿ ಬರ್ತಾವ್ರಿ ಇದ್ರಲ್ಲಿ. ಇದು ತ್ರೀ ಪೀಸ್ ರೀ.
ಹಾಂ ಹಾಂ
ಇದು ಸಲ್ವಾರು, ಇದು ಟಾಪ್ ರೀ.
ಹಾಂ ಹಾಂ ನೋಡ್ರಿ ಫ್ರೆಂಡ್ಸ್,
ಇದು ದುಪ್ಪಟ್ಟ ರೀ. ಟಾಪು ದುಪ್ಪಟ್ಟ, ಇದು ಸಲ್ವಾರ್ ರೀ.
ನೋಡ್ರಿ ಗೈಸ್, ಇವು ಮೂರು ನಿಮ್ಗೆ ಪೂರಾ ಕಾಂಬೋ ಕೊಡತ್ತಾರ ಇಲ್ಲಿ. ಇದ್ರದ್ದು ಬಂದು ಏನು ಪ್ರೈಸ್ ಐತ್ರಿ ಇದ್ರದ್ದು?
ಇದು ಏಳ್ನೂರ ಐವತ್ತು ರೀ.
ಇದು ಏಳ್ನೂರ ಐವತ್ತು ರೀ.
ಹಾಂ, ಇದು ಆರ್ನೂರು ರೀ.
ಇದು ಆರ್ನೂರು ರೀ.
ಹಾಂ, ಎರಡು ಸೆಟ್ಟಲ್ಲಿ ಎರಡು ಬರ್ತಾವ್ರಿ.
ಮ ಹಾಂ, ಮತ್ತು ಇದು ಸಿಲ್ಕ್ ಸಿಲ್ಕ್ ರೀ ಇದ್ರಿ?
ಯಾವ್ದ್ರಿ? ಇದು ಓನ್ಲಿ ಟಾಪು ಎರಡ್ನೂರ ಇಪ್ಪತ್ತು.
ಇದು ಓನ್ಲಿ ಟಾಪ್ ಐತ್ರಿ.
ಹ್ಞೂ ರೀ.
ಮತ್ತು ಇದು ಇದು ಓನ್ಲಿ ಟಾಪ್ ಐತೇನ್ರಿ ಇದು?
ಇದು ಎರಡ್ನೂರ ನಲ್ವತ್ತು ರೀ. ಎಲ್ಲ ಓನ್ಲಿ ಟಾಪ್ ಇದೆ, ಮೂರು ಕ್ವಾಲಿಟಿ ರೀ.
ಹಾಂ, ಈ ಮೂರು ಕ್ವಾಲಿಟಿ ಓನ್ಲಿ ಟಾಪ್ ನೋಡ್ರಿ ಇವು.
ಹ್ಞೂ ಇದು ಫುಲ್ ಸೆಟ್ ರೀ.
ಮತ್ತು ಇದ್ರಾಗ ಬಂದ್ರೆ ಇದ್ರಾಗ ಕಾಂಬೋ ಫುಲ್ ಸೆಟ್ ಬರ್ತೈತೆ ರೀ.
ಹಾಂ, ಕಾಂಬೋ ಮೂರು ತ್ರೀ ಪೀಸ್ ರೀ.
ಹಾಂ, ಮತ್ತು ರೀ
ನೆಕ್ಸ್ಟ್ ಇದರಲ್ಲೇ ಪ್ಯೂರ್ ಕಾಟನ್ ಒಂದು ಬರ್ತದೆ ರೀ. ಇದು ತ್ರೀ ಪೀಸ್.
ಇದು ಪ್ಯೂರ್ ಕಾಟನ್ ಏನು ರೀ?
ಹಾಂ, ಇದು ಚೂಡಿದಾರ್ ಸೆಟ್ ರೀ, ಪ್ಯೂರ್ ಕಾಟನ್.
ಹಾಂ ಹಾಂ ಚೂಡಿದಾರ್ ಸೆಟ್ ಐತೆ ನೋಡ್ರಿ ಇದು. ಪ್ಯೂರ್ ಕಾಟನ್ ನೋಡ್ರಿ ಇದು ಗೈಸ್. ಇದು ನೋಡ್ಕೋಬೋದು ನೀವು ಅರ್ಬಿ ಪ್ಯೂರ್ ಕಾಟನ್ ಐತ್ರಿ ವಿತ್ ಎಂಬ್ರಾಯ್ಡ್ರಿ ಎಲ್ಲ ನೋಡ್ರಿ ಫ್ರೆಂಡ್ಸ್.
ಆಮೇಲೆ ಇದು ನಮ್ದು ಆರ್ಟ್ ಸಿಲ್ಕ್ ಒಳಗೆ ಬರ್ತದ್ರಿ. ಇದೊಂದು ಹೆವಿ ಡಿಸೈನ್ ಮಾಡಿದ್ರಿ.
ಈ ಸ್ವಲ್ಪ ಆ್ಯಂಟಿಕ್ ಪೀಸ್ ಐತ್ರಿ. ಇದನ್ನ ಸ್ವಲ್ಪ ನೋಡ್ಬೇಕ್ರಿ ನೀವು. ಸ್ವಲ್ಪ ಈ ಕಡೆ ಹೋಯ್ಸ್ರಲ್ಲ ಅದನ್ನ ಈ ಸೈಡ್ ಅಂತ ಉಲ್ಟಾಗೈತ್ರಿ ಅದು.
ಹ್ಞೂ ರೀ.
ಮುಖ ಈ ಕಡೆ, ಅದು ಮುಖ ಈ ಕಡೆ.
ಇದು ಬಾಡಿ ಒಳಗೆ ಈ ಥರ ಬರ್ತದ್ರಿ.
ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ರಿ, ಇದು ಯಾವ್ದ್ರಿ ಇದು?
ಯಾವ್ದ್ರಿ? ಇದು ಭಾಗಲ್ಪುರಿ ವರ್ಕ್ ಅಂತ ಬರ್ತದ್ರಿ ಇದು.
ಯಾವ ವರ್ಕ್ ರೀ ಇದು? ಬಾಗಲ್ಪುರಿ ವರ್ಕ್ ಐತ್ರಿ ಇದು. ಪೂರಾ ಸಾಡಿ ಐತ್ರಿ.
ಎಲ್ಲ ವಿವಿಂಗ್ ಐತ್ರಿ, ಪ್ರಿಂಟ್ ಅಲ್ರಿ ಇದು, ವಿವಿಂಗ್.
ಹಾಂ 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 ಇದೆಲ್ಲ ತಯಾರು ಮಾಡಿದೈತ್ರಿ. ಅಂದ್ರೆ ಮಗ್ಗದಾಗ ರೆಡಿ ಆಕೈತ್ರಿ ಇದು.
ಹಾ, ಮಗ್ಗದೊಳಗೆ ಆಗಿದ್ರಿ.
ಇದೇನು ಪೇಂಟ್ ಇಲ್ಲ, ಏನಿಲ್ಲ, ಏನಿಲ್ಲ, ಎಂಬ್ರಾಯ್ಡ್ರಿ ಇಲ್ಲ, ಏನಿಲ್ಲ.
ಹಾ, ಏನಿಲ್ಲ, ವಿವಿಂಗ್ ರೀ, ವಿವಿಂಗ್ ವಿವಿಂಗ್ ರೀ, ವಿವಿಂಗ್ ಇದೆ ರೀ,
ಹಾಂ, ವಿವಿಂಗ್ ಐತ್ರಿ ಇದು ಪೂರಾ ನೋಡ್ರಿ ಇದ. ಇದು ಏನು ನಾವು ಡಿಸೈನ್ ಇಲ್ಲಿ ಐತ್ರಲ್ಲ ಆ ಸೀರಿದ, ಆ ಸೀರೆ ಒಳಗೆ ಹೆಂಗೆ ಇರ್ತೈತ್ರಲ್ಲ ಹಂಗ ನೇದಿರ್ತಾರೆ ಇದನ್ನು.
ವಿವಿಂಗ್ ಅನ್ನೋರಿ ಇದು.
ಹಾಂ ನೋಡ್ರಿ, ಹಿಂಗೆ ಮಸ್ತ್ ಡಿಸೈನ್ ಐತಿ ನೋಡ್ರಿ. ನೋಡ್ರಿ ಡಿಸೈನ್ ನೋಡ್ರಿ ಎಷ್ಟು ಚಂದ ಐತಿ. ಇದು ಎಷ್ಟು ಮೀಟ್ರ್ ಐತ್ರಿ ಇದು?
ಯಾವ್ದ್ರಿ ಇದು?
ಇದ್ರಿ
ವಿತ್ ಬ್ಲೌಸ್ ಐತ್ರಿ.
ವಿತ್ ಬ್ಲೌಸ್ ಆರು ಮೂವತ್ತು.
ಹಾಂ, ಆರು ಮೂವತ್ತು ರೀ.
ಸೊ ಇದ್ರ ಬಂದು ಪ್ರೈಸ್ ಎಷ್ಟೈತ್ರಿ?
ಇದು ಸಾವಿರದ ಎರಡ್ನೂರು ರೀ.
ಸಾವಿರದ ಎರಡು ನೂರು ರೂಪಾಯಿ ನೋಡ್ರಿ.
ಇದ್ರೊಳಗೆ ಇನ್ನೊಂದು ಐತ್ರಿ, ಏಟ್ ಹಂಡ್ರೆಡ್ ಐತ್ರಿ.
ಎಲ್ಲ ಹೋಲ್ಸೇಲ್ ರೀ ಇಲ್ಲಿ. ಇದು ಯಾವ್ದ್ರಿ ಇದು?
ಇದ ಇದೇ ಕ್ವಾಲಿಟಿ ಅನ್ನೋರಿ.
ಹಾಂ ಹಾಂ
ಇದು ಏಟ್ ಹಂಡ್ರೆಡ್ ಬರ್ತದ್ರಿ.
ವಾವ್, ಇದು ಶೈನಿಂಗ್ ಐತಿ ನೋಡ್ರಿ ಹಿಂಗೆ ಮಸ್ತ್. ಇದು ಜರಿ ವರ್ಕ್ ರೀ ಎಲ್ಲ.
ಆರ್ಟ್ ಸಿಲ್ಕ್ ಒಳಗೆ ನಾವು ಥ್ರೆಡನ್ನು ಮಾಡ್ತೇವೆ ರೀ.
ಹಾಂ ಹಾಂ
ಇವು ಓನ್ಲಿ ಫೋರ್ ಹಂಡ್ರೆಡ್ ರೀ.
ಇವೆರಡು ಸೇಮ್ ಅದಾವೇನ್ರಿ ಇವು?
ಇದು ತೌಸಂಡ್ ಟೂ ಹಂಡ್ರೆಡ್ ರೀ.
ಈ ತೌಸಂಡ್ ಟೂ ಹಂಡ್ರೆಡ್.
ಇದು ಏಟ್ ಹಂಡ್ರೆಡ್ ರೀ.
ಇದು ಏಯ್ಟ್ ಹಂಡ್ರೆಡ್ ನೋಡ್ರಿ ಗಾಯ್ಸ್. ಇಂಥ ಮಸ್ತ್ ಸೀರೆ ನಿಮ್ಗೆ ಹೋಲ್ಸೇಲ್ ಎಲ್ಲಿ ಸಿಗಂಗಿಲ್ಲ.
ಇವು ಥ್ರೆಡ್ ಒಳಗೆ ಮಾಡ್ತೇವೆ ರೀ ನಾವು.
ಕರೆಕ್ಟ್. ಇದು ಇದ್ರೊಳಗಿಂದ ಇಲ್ರಿ ಇದು ಡಬಲ್ ವಾರ್ಪ್
ಹ್ಞೂ ಎಂಬೋಸ್ ರೀ, ಮೂವತ್ತು ನಂಬರ್ ರೀ.
ಎಂಬುದು. ಹಾಂ,
ಇವೆಲ್ಲ ಫೋರ್ ಹಂಡ್ರೆಡ್.
ಇದು ಫೋರ್ ಹಂಡ್ರೆಡ್ ಏನು ರೀ?
ಹ್ಞೂ ರೀ.
ಇವೆಲ್ಲ ಫೋರ್ ಹಂಡ್ರೆಡ್ ನೋಡ್ರಿ ಗಾಯ್ಸ್. ನೋಡ್ರಿ ಎಷ್ಟು ಚಂದ ಅದಾವ ಸೀರೆ.
ಸಿಂಪಲ್ ಒಳಗೆ ಈಗ ಹೊಸ ಸ್ಟಾರ್ಟ್ ಮಾಡಿದ್ದೇವೆ ರೀ.
ಹಾಂ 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 ತೋರಿಸ್ರಿ ಸ್ವಲ್ಪ. ಇದು ಮಸ್ತ್ ಐತಿ ನೋಡ್ರಿ ಅದು ಶೈನಿಂಗ್ ಒಳಗೆ ನೋಡ್ರಿ ಗೈಸ್.
ಇದು ಪಲ್ಲು ತೋರಿಸ್ತೇನೆ ರೀ. ಇದು ಟೋಪ್ ಶೇರ್ಗ ಬರ್ತದೆ ರೀ.
ಹಾಂ ಹಾಂ ಇದು ಪಲ್ಲು ಏನ್ರಿ ಇದು?
ಹ್ಞೂ ರೀ.
ನೋಡ್ರಿ
ಇದ್ರೊಳಗೆ ಕಸೂತಿ
ಕಸೋಟಿ ನೋಡ್ರಿ ಗಾಯ್ಸ್. ಮತ್ತು ಇದು ಸೇಮ್ ಐತೇನ್ರಿ?
ಟೆಂಪಲ್ ರೀ. ಎರಡು ಸೇಮ್ ಸೀರೆ ನೋಡಿ, ಕಲರ್ ಬೇರೆ ಬರ್ತದೆ.
ಹಾಂ ಹಾಂ ಕರೆಕ್ಟ್. ನೋಡ್ರಿ ಗೈಸ್,
ಡೋಲಿ ಸ್ಟಾಕ್ ಎಲ್ಲ ನಾವು
ಇಷ್ಟೆಲ್ಲ ಅದಾವ್ರಿ ಇವ್ರ ಕಡೆ ಸೀರೆ. ಸೊ ಫ್ರೆಂಡ್ಸ್, ಈಗೆಲ್ಲ ನೋಡಿದ್ರಲ್ಲ ನೀವು, ಇವೆಲ್ಲ ಪ್ಯಾಟರ್ನ್ ಇವ್ರ ಕಡೆ ಸಿಗ್ತಾವ್ರಿ. ಮತ್ತು ನಿಮಗೆ ಆರ್ಡರ್ ಮಾಡೋದಿದ್ರೆ ನಾ ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಹಾಕಿರ್ತೀನಿ, ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ನಾ ಎಲ್ಲ ರೇಟನ್ನು ನಿಮ್ಗೆ ಹೇಳಿದೇನೆ ರೀ. ಮತ್ತು ನೀವು ಕ್ವಾಂಟಿಟಿ ಒಳಗೆ ತೊಗೊಂಡ್ರು ಭಾಳ ಬೆಟರ್ ರೀ ನಿಮ್ಗೆ. ಮತ್ತು ಹಾಂ, ಎಲ್ಲ ಪ್ರೈಸ್ ಎಲ್ಲ ಹೋಲ್ಸೇಲ್ ಅದಾವ ರೀ ಇವ್ರ ಕಡೆ.
ಪ್ರೈಸ್ ಹೋಲ್ಸೇಲ್ ಇರ್ತಾವ್ರಿ.
ಮತ್ತು ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರ ಕೂಡ ಮಾತಾಡ್ರಿ. ನೀವು ಮದ್ವೆಗದು ಏನರ ಫಂಕ್ಷನ್ಗದು ನೀವು ಒಮ್ಮೆ ಕ್ವಾಂಟಿಟಿ ಒಳಗೆ ತೊಗೋಬೋದು ರೀ ಸೀರೆ ಅವ್ರ ಕಡೆ. ಮತ್ತು ಅದು ಹೋಲ್ಸೇಲ್ ಒಳಗೆ ಇಂಥ ಪ್ರೈಸ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಸೊ ಗೈಸ್, ಎದಕ್ಕೆ ವೇಟ್ ಮಾಡತ್ತೀರಿ? ಲೌಕಕ್ಕೆ ಹೋಗ್ರಿ. ಹಂಗೇನ್ರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ? I hope ನಿಮಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕು. ನಿಮ್ಗೇನ್ರ ಇಷ್ಟ ಆದ್ರೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ನನಗೆ ನೀಡ್ರಿ. ಈ ವಿಡಿಯೋನ ಎದಕ್ಕೆ ಮಾಡಿದ್ದೇನೆಂದ್ರೆ, ದೊಡ್ಡ ದೊಡ್ಡ ಅಂಗಡಿಯವ್ರ ಇಲ್ಲಿ ಹೋಲ್ಸೇಲ್ಲೇ ತೊಗೊಂಡು ಹೋಕೇಸೆ ಸ್ವಲ್ಪ ತುಟ್ಟಿಲ್ಲೇ ಮಾರ್ತಾರೆ ರೀ. ಆದ್ರಗೋಸ್ಕರ ನಿಮಗೆ ಏನರ ಲಾಭ ಆಗಲಿ ಅಂತ ನಾನು ನಿಸ್ವಾರ್ಥವಾಗಿ ಈ ಕೆಲಸ ಮಾಡಿದ್ದೇನೆ ರೀ. ಸ್ವಲ್ಪ ಟೈಮ್ ತೆಗೆದ ಎಡಿಟಿಂಗ್ ಅದು ಎಲ್ಲ ಇರ್ತೈತೆ ರೀ. ಸೊ ಅದ್ರಗೋಸ್ಕರ ನೀವು ನಿಮ್ಗೆ ಹೆಂಗೆ ಅನ್ಸಿತ್ತು ನಂಗೆ ಒಂದು ಕಮೆಂಟ್ ಮೂಲಕ ಒಂದು ಕಮೆಂಟ್ ಮಾಡಿ ಹೇಳ್ರೆ ಭಾಳ ಖುಷಿ ಅನಿಸ್ತೈತೆ ರೀ. ಹಿಂಗೆ ನೀವು ಪ್ರೀತಿ ಮಾಡ್ಕೊತ ಇರ್ರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದು ಒಂದು ಹೊಸ ವಿಡಿಯೋ ಒಳಗೆ. ಆಟೋ ಮಾಡ. Thank you so much for watching. Bye bye.